ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮನ ಪ್ರತಿಷ್ಠಾಪನೆ ಪ್ರಯುಕ್ತ ಶಿರಹಟ್ಟಿ ಪಟ್ಟಣದ ವಾಲ್ಮೀಕಿ ಸರ್ಕಲ್ ಹಾಗೂ ಶ್ರೀ ಬೀರೇಶ್ವರ ದೇವಸ್ಥಾನದಲ್ಲಿ ಹಿಂದೂ ಕಾರ್ಯಕರ್ತರು ಏರ್ಪಡಿಸಿದ ಮಂತ್ರಾಕ್ಷತೆ ವಿತರಣೆ ಕಾರ್ಯಕ್ರಮಕ್ಕೆ ಶ್ರೀ ವರವಿ ಮೌನೇಶ್ವರ ಶ್ರೀಗಳು ಹಾಗೂ ಶ್ರೀ ಅಮುಗಿಸಿದ್ದೇಶ್ವರ ಶ್ರೀಗಳು ಚಾಲನೆ ಕೊಟ್ಟರು. ಈ ಸಂದರ್ಭದಲ್ಲಿ ವೀರಣ್ಣ ಮಜ್ಜಗಿ, ರಾಮಣ್ಣ ಕಂಬಳಿ, ನಾಗರಾಜ್ ತಳವಾರ್, ಪರಶುರಾಮ್ ಲೋಹಾರ, ನಿಂಗಪ್ಪ ಕರಿಗಾರ್, ಪರಶುರಾಮ್ ಡೊಂಕಬಳ್ಳಿ, ಫಕೀರೇಶ ಡಂಬಳ, ಮಹೇಶ್ ಕರಿಬರಮನಗೌಡ್ರು, ನಿಂಗಪ್ಪ ತೇಲಿ, ಅಶೋಕ ಕಲಾಲ್ ಸೇರಿದಂತೆ ಅನೇಕ ಹಿಂದೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವೀರೇಶ್ ಗುಗ್ಗರಿ, NKS TV4, Shirahatti.
ವರದಿಕ್ಷೇತ್ರವಾಸಾಯ ಅಮೃತತೀರ್ಥವಿಹಾರಣೆ ಆತ್ಮಲಿಂಗ ಸ್ವರೂಪಾಯ ಮೌನೇಶ್ವರಾಯ ನಮಃ. ಇವತ್ತಿನ ಮೌನೇಶ್ವರನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ದಿವಸ ಈ ಒಂದು ಶ್ರೀರಾಮನ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಇವತ್ತಿನ ದಿವಸ ಪ್ರತಿಯೊಂದು ಮನೆಗಳು ಆ ಒಂದು ಅಯೋಧ್ಯೆಗೆ ಹೋಗುವಂತಹ ಅತ್ಯಂತ ಈ ಒಂದು ಪ್ರಾತಃ ಸಮಯದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಇಲ್ಲಿ ಶಿರಹಟ್ಟಿ ಮತ್ತು ಈ ಒಂದು ಶಿರಹಟ್ಟಿ ತಾಲೂಕಿನ ಈ ಒಂದು ಎಲ್ಲದ ಸಂಘದ ಪದಾಧಿಕಾರಿಗಳು ಏರ್ಪಡಿಸಿದ್ದಾರೆ. ಇಂಥ ಒಂದು ಸುಸಂದರ್ಭದಲ್ಲಿ ಆ ಶ್ರೀರಾಮನ ಈ ಒಂದು ಇದೇ ತಿಂಗಳ 22ನೇ ತಾರೀಕಿನ ದಿವಸ ನಡೀತಕ್ಕಂಥ ಆ ಒಂದು ಶ್ರೀರಾಮನ ಪ್ರತಿಷ್ಠಾಪನೆಯ ನಿಮಿತ್ತವಾಗಿ ಎಲ್ಲರಿಗೂ ಕೂಡ ಆ ಒಂದು ಅಲ್ಲಿಗೆ ಹೋಗುವಂತ ಭಾಗ್ಯ ಸಿಗುವುದಿಲ್ಲ. ಆ ಒಂದು ಉದ್ದೇಶಕ್ಕೆ ಎಲ್ಲರೂ ಕೂಡ ಅವರವರ ಮನೆಯಲ್ಲಿಯೇ ಆ ಒಂದು ರಾಮನ ಆ ಒಂದು ಅವತ್ತಿನ ದಿವಸ ಆರಾಧನೆಯನ್ನ ಮಾಡುವ ನಿಮಿತ್ತವಾಗಿ ಇವತ್ತಿನ ದಿವಸ ಆ ಒಂದು ಅಯೋಧ್ಯೆಯಲ್ಲಿ ಇರ್ತಕ್ಕಂಥ ಆ ಮಂತ್ರಾಕ್ಷತೆಯನ್ನ ವಿತರಿಸ್ತಾ ಇದ್ದೀವಿ. ಅದಕ್ಕೆ ಆ ಒಂದು ಮಂತ್ರಾಕ್ಷತೆಯನ್ನ ಎಲ್ಲರೂ ಕೂಡ ತೆಗೆದುಕೊಂಡು ಆ ರಾಮನ ಕೃಪೆಗೆ ಪಾತ್ರರಾಗ್ಬೇಕಂತ ಹೇಳಿ ನನ್ನ ಒಂದೆರಡು ಮಾತುಗಳನ್ನು ವಿರಾಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.